ಹೀಗೆ ಹಲವಾರು ಸಭೆಗಳು ನಡೆದು ನಮ್ಮ ಸಮಸ್ಯೆಗಳನ್ನ ಈಡೇರಿಸ್ತೀನಿ ಅಂತ ಸರ್ಕಾರ ಭರವಸೆ ಕೊಟ್ಟಿತ್ತು. ನಾವು ಸುಮಾರು ದಿನ ಕಾದ್ವಿ, ಎಲ್ಲ ಬರೀ ರೈಟಿಂಗಲ್ಲಿ ನಾವು ಬಗೆಹರಿಸ್ಕೊಡ್ತೀವಿ ಅಂತೇಳಿ ನಮ್ಮಲ್ಲಿ ಮಾತಲ್ಲಿತ್ತು ಹೊರತು ಯಾವುದೇ ಥರ ನಮಗೆ ರಜೆ ದಿನಗಳು ಒಂದು ಹೊರತುಪಡಿಸಿ ಯಾವುದೇ ಥರ ಆದೇಶಗಳು ನಮಗೆ ವ್ಯಕ್ತಿಗತವಾಗಿ ಆದೇಶಗಳು ನಮ್ಗೆ ಯಾವುದೂ ಬರಲಿಲ್ಲ. ಹಾಗಾಗಿ ನಾವು ಮತ್ತೆ ಎರಡನೇ ಹಂತದ ಮುಷ್ಕರನ ಕೈಗೊಂಡ್ರೆ ಒಳ್ಳೇದು ಅಂತೇಳಿ ರಾಜ್ಯ ಸಂಘ ನಿರ್ಣಯ ಮಾಡಿ ಇವತ್ತು ಎರಡನೇ ದಿನದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಾವೆಲ್ಲ ಇವತ್ತು ಕಾಲಿಟ್ಟಿದ್ದೀವಿ. ಅದು ಎರಡನೇ ದಿನಕ್ಕೆ ಬಂದಿದ್ದೀವಿ, ನಿನ್ನೆ ಮಾಡಿದ್ದೀವಿ, ಇವತ್ತು ಎರಡನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಈ ಹಂತದಲ್ಲಿ ಏನು ಅಂದರೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಇನ್ನೂ ಮೂರು ತಿಂಗಳು ಮಾಡಿದ್ರು ಪರವಾಗಿಲ್ಲ, ಅವ್ರು ಮಾಡಲಿ ಅನ್ನೋ ಒಂದು ಆಲೋಚನೆಯಲ್ಲಿ ಅವರಿದ್ದಾರೆ. ಆದರೆ ಸಚಿವರು ಆ ರೀತಿ ಯೋಚನೆ ಮಾಡ್ತಾ ಇಲ್ಲ. ಸಭೆಗಳು ನಡೀತಾ ಇದೆ, ಸಚಿವರ ಹಂತದಲ್ಲಿ ಸಭೆಗಳು ನಡೀತಾ ಇದೆ. ಸಭೆ ನಡೆದು ಇಲ್ಲ ಏನು ಅವ್ರ ಕಷ್ಟ ಏನು ಕೇಳಬೇಕು ಅನ್ನೋದು ಚರ್ಚೆಗಳು ನಡೀತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಇವತ್ತು ನಾಳೆ ಒಳಗಡೆ ನಮ್ಮ ಸಭೆ ಕರೆದು ನಮ್ಮ ಬೇಡಿಕೆಗಳೇನೇನಿದೆ ಅವು ಈಡೇರಿಸೋ ಅಂತ ಸಭೆಗಳು ಸಹ ನಡೀಬೋದು. ಹಾಗಾಗಿ ನಾವು ರಾಜ್ಯ ಸಂಘ ಕಾಲ ಕಾಲಕ್ಕೆ ನಮಗೆ ಒಂದು ಮಾಹಿತಿ ಕೊಡ್ತಾ ಇರ್ತದೆ, ಯಾವ ಥರ ಪ್ರತಿಭಟನೆ ಏನು ಮಾಡಬೇಕು, ನೀವು ತಾಲೂಕಲ್ಲಿ ಮಾಡಬೇಕಾ, ಜಿಲ್ಲೆಯಲ್ಲಿ ಮಾಡಬೇಕಾ ಏನು ಅಂತೇಳಿ ನಮಗೆ ಮಾಹಿತಿ ಕೊಡ್ತಾ ಇರ್ತಾರೆ. ಅದರಂತೆ ತಾವು ಸಹ ಪಾಲಿಸಿ, ಹಾಗೆ ನಾಳೆನೂ ನಿಮ್ಮ ತಾಲೂಕು ಹಂತದಲ್ಲಿ ಕಂಟಿನ್ಯೂ ಮಾಡಿ ನೋಡೋಣ. ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗಳ ಎದುರುಗಡೆ ಕೂರಕ್ಕೆ ನಮಗೆ ಡೈರೆಕ್ಷನ್ ಬರ್ಬೋದು. ಬಂದಂಥ ಇದು ದಿನಗಳಲ್ಲಿ ಡಿ ಸಿ ಆಫೀಸ್ ಹತ್ರ ನಾವೆಲ್ಲ ತಾಲೂಕಿಂದನೂ ಕೂತು ನಮ್ಮೇನು ಅನಿರ್ದಿಷ್ಟ ಅವಧಿ ಮುಷ್ಕರನ ಕಂಟಿನ್ಯೂ ಮಾಡೋಣ. ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸಲಿಲ್ಲ ಅಂದರೆ ನಾವು ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಹೋಗಿ ಇದೇ ಥರ ಕೂತು ಪ್ರತಿಭಟನೆ ಮಾಡೋಕ್ಕೂ ನಾವುಗಳೆಲ್ಲ ಸಿದ್ಧರಿದ್ದೀವಿ. ನಿಮ್ಮ ಸಹಕಾರಗಳು ಅತ್ಯವಶ್ಯಕವಾಗಿರ್ತದೆ ಅಂತ ನಾನು ಈ ಮೂಲಕ ಹೇಳಕ್ ಬಯಸ್ತೀನಿ. ತಮ್ಮ ಎಲ್ಲ ಸ ಎಲ್ಲರೂ ಸಹ ಇದೇ ರೀತಿ ಯಾವ ಥರ ಮುಷ್ಕರದ ಮುಷ್ಕರದಲ್ಲಿ ಪಾಲ್ಗೊಂಡು ಸಹಕಾರ ಕೊಡ್ತಾ ಇದ್ದೀರಾ, ಅದು ಜಿಲ್ಲಾ ಹಂತಕ್ಕೆ ಹೋಗ್ಬೋದು ಅಥವಾ ರಾಜ್ಯದ ಬೆಂಗಳೂರು ಹಂತಕ್ಕೆ ಹೋಗ್ಬೋದು, ಅಲ್ಲೂ ಸಹ ಇದೇ ರೀತಿ ನಿಮ್ಮ ಸಹಕಾರ ಕೊಟ್ಟು ಈ ಮುಷ್ಕರ ಯಶಸ್ವಿಯಾಗಿ ನಮ್ಮ ಬೇಡಿಕೆಗಳು ಈಡೇರಿಸೋ ಥರ ನೀವೆಲ್ಲ ಸಹಕರಿಸ್ಬೇಕು ಅಂತ.